ಅದೃಷ್ಟ ಅಂದ್ರೆ ಹೇಗಿರ್ಬೇಕು ಅಂದು ರಿಯಾಲಿಟಿ ಶೋ ಒಂದರಲ್ಲಿ ತಿರಸ್ಕರಿಸಲ್ಪಟ್ಟ ಮೈಥಿಲಿ ಠಾಕೂರ್ ಇದೀಗ ಎಂಎಲ್ಎ ಆಗಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಅದರಲ್ಲೂ ಸೋತು ಗೆದ್ದವರನ್ನ ನಾವು ಹೇಗೆ ನೋಡ್ತೀವಿ ಅಂತ ಹೆಚ್ಚು ಹೇಳಬೇಕಿಲ್ಲ. ಸೋತು ಗೆದ್ದವರೇ ಸಮಾಜದಲ್ಲಿ ಸಾಕಷ್ಟು ಮಂದಿ ಸ್ಫೂರ್ತಿಯಾಗ್ತಾರೆ. ಇಲ್ಲಿಯವರೆಗೂ ಸಾಕಷ್ಟು ಮಂದಿ ಆಗಿದ್ದಾರೆ. ಈ ಸಾಲಿಗೆ ಮತ್ತೊಬ್ಬರು ಸೇರ್ಕೊಂಡಿರುವಂಥದ್ದು ಇನ್ನು ವಿಶೇಷ. ಬೇರೆ ಯಾರೂ ಅಲ್ಲ, ಅವರೇ ಖ್ಯಾತ ಗಾಯಕಿ ಮೈಥಿಲಿ ಠಾಕೂರ್. ಎಸ್ ಎಸ್ ಮೈಥಿಲಿ ಅಲಿ ನಗರದಿಂದ ಎಂಎಲ್ಎ ಆಗಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇಪ್ಪತ್ತೈದರ ಹರಿಯದ ಮೈಥಿಲಿ ಬಿಹಾರ ವಿಧಾನಸಭೆಗೆ ಆಯ್ಕೆಯಾದ ಅತಿ ಕಿರಿಯ ಶಾಸಕರಾಗಿದ್ದಾರೆ. ಬಿಜೆಪಿ ಈ ಕ್ಷೇತ್ರವನ್ನ ಮೊದಲ ಬಾರಿಗೆ ಗೆದ್ದಿದೆ. ಅಲಿನಗರ ವಿಧಾನಸಭಾ ಕ್ಷೇತ್ರದಿಂದ ಆರ್ಜೆಡಿಯ ಪ್ರಭಾವಿ ನಾಯಕ ವಿನೋದ್ ಮಿಶ್ರಾ ಅವರನ್ನ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲಿಸುವ ಮೂಲಕ ಬಿಹಾರ ವಿಧಾನಸಭೆಗೆ ಚುನಾಯಿತರಾದ ಅತ್ಯಂತ ಕಿರಿಯ ನಾಯಕಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಮೈಥಿಲಿ ಅವರ ಗೆಲುವಿನ ಹಿಂದೆ ಒಂದು ರೋಚಕ ಕಥೆ ಇದೆ. ಬಿಹಾರದ ಸುತ್ತಮುತ್ತ ಮೈಥಿಲಿ ಅವರು ತಮ್ಮ ಹಾಡುಗಾರಿಕೆಯಿಂದ ಪ್ರಚಲಿತರಾಗಿದ್ರು. ಅವರ ಸಂಗೀತವು ಮುಖ್ಯವಾಗಿ ಭೋಜ್ಪುರಿ, ಹಿಂದಿ ಮತ್ತು ಸೂಫಿ ಸಂಪ್ರದಾಯವಾಗಿರುತ್ತದೆ. ಅವರು ಸಾಂಪ್ರದಾಯಿಕ ಸೋಹಾರ್, ಭೋಜ್ಪುರಿ ನಿರ್ಗುಣ್ ಗೀತೆ, ರಾಮ ಸೀತಾ ವಿವಾಹ ಗೀತೆ, ಭಜನೆಗಳು, ಚಟ್ ಗೀತ್, ಅರೆಶಾಸ್ತ್ರೀಯ ಖಜ್ರಿ, ಹೋರಿ, ಚೈತಿ, ಗಜಲ್ ಮತ್ತು ಸೋಫಿ ಹಾಡುಗಳನ್ನ ಹಾಡುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಭಾವಗೀತೆ, ಭಕ್ತಿಗೀತೆ ಸೇರಿದಂತೆ ಹಲವು ಪ್ರಕಾರ ಗೀತೆಗಳ ಮೂಲಕ ಅಪಾರ ಅಭಿಮಾನಿ ವರ್ಗ ಸೃಷ್ಟಿಸಿದ್ದಾರೆ. ಹಿಂದಿ ಹಾಗೂ ಭೋಜ್ಪುರಿಯಲ್ಲಿ ಭಾರಿ ಜನಪ್ರಿಯ ಗಾಯಕಿಯಾಗಿದ್ರು ಮೈಥಿಲಿ ಠಾಕೂರ್. ಬಿಹಾರ ಚುನಾವಣೆಗೂ ಒಂದು ವಾರ ಮೊದಲು ಮೈಥಿಲಿ ಠಾಕೂರ್ ಬಿಜೆಪಿ ಸೇರ್ಕೊಂಡಿದ್ರು. ಎಸ್ ಮೈಥಿಲಿ ಅವರು ಪ್ರಸಿದ್ಧ ರಿಯಾಲಿಟಿ ಇಂಡಿಯನ್ ಐಡಿಯಲ್ ಶೋನಲ್ಲಿ ಭಾಗವಹಿಸಿದ್ರು. ಆದ್ರೆ ಅಲ್ಲಿ ಅಂದು ನಡೆದಿತ್ತು ಬೇರೆ. ಮೊದಲ ಸುತ್ತಿನಲ್ಲಿ ಮೈಥಿಲಿ ಅವರು ಸೋತಿದ್ರು. ಆದ್ರೆ ಇದಕ್ಕೆ ತಲೆ ಕೆಡಿಸಿಕೊಳ್ಳದ ಅವರು ತಾವು ಹಾಡೋದನ್ನ ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ಹಂಚಿಕೊಳ್ತಿದ್ರು. ಇವರ ಹಾಡು ಯಾವ ರೇಂಜ್ಗೆ ಸೌಂಡ್ ಮಾಡಿತ್ತು ಈಗ ಹೇಳ್ಬೇಕಿಲ್ಲ. ಮೈಥಿಲಿಗೆ ಸೋಷಿಯಲ್ ಮೀಡಿಯಾ ಅಷ್ಟೇ ಅಲ್ಲ, ಅದರ ಹೊರಗೆಯೂ ಸಾಕಷ್ಟು ಮಂದಿ ಫ್ಯಾನ್ಸ್ ಇದ್ದಾರೆ. ಮೈಥಿಲಿ ಠಾಕೂರ್ ಎರಡ್ ಸಾವಿರನೇ ಇಸುವಿಯ ಜುಲೈ ಇಪ್ಪತ್ತೈದರಂದು ಜನಿಸಿದ್ದಾರೆ. ಮೈಥಿಲಿ ಠಾಕೂರ್ ಅವರ ಕುಟುಂಬವು ದೆಹಲಿಯ ನಜಾಫ್ಗಢಕ್ಕೆ ಸ್ಥಳಾಂತರಗೊಂಡಿತು. ಅಲ್ಲಿ ಅವರ ತಂದೆ ಆರೋಗ್ಯ ಹದಗೆಟ್ಟಿತ್ತು. ಮನೆಯ ಜವಾಬ್ದಾರಿಯನ್ನ ಸ್ವತಃ ಮೈಥಿಲಿ ಹೊರಬೇಕಾಯಿತು. ಅದಕ್ಕೆ ಆಕೆಗೆ ಮುಂದೆ ಇದ್ದ ಆಯ್ಕೆ ಸಂಗೀತ. ಇದರ ಜೊತೆ ಮೈಥಿಲಿ ಶಿಕ್ಷಕರು ಆಗಿದ್ರು. ಮೈಥಿಲಿ ಠಾಕೂರ್ ಆಸ್ತಿ ಮೌಲ್ಯ ಎಷ್ಟಿತ್ತು ಅಂದ್ರೆ, ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಅಫಿಡವಿಟ್ ಪ್ರಕಾರ ಮೈಥಿಲಿ ಠಾಕೂರ್ ಅವರ ಒಟ್ಟು ಆಸ್ತಿ ಎರಡು ಪಾಯಿಂಟ್ ಮೂವತ್ತೆರಡು ಕೋಟಿ ಮೌಲ್ಯದ್ದಾಗಿದೆ.
ಈ ಒಟ್ಟು ಸಂಪತ್ತು ನಗದು, ಬ್ಯಾಂಕ್ ಬ್ಯಾಲೆನ್ಸ್, ಹೂಡಿಕೆಗಳು ಮತ್ತು ಸ್ಥಿರ ಆಸ್ತಿಗಳನ್ನ ಒಳಗೊಂಡಿದೆ. ಇಷ್ಟೇ ಅಲ್ಲ, ಅವರು ಒಂದು ಕೋಟಿ ಎಂಬತ್ತು ಸಾವಿರದ ಏಳ್ನೂರು ನಗದು ಕೂಡ ಹೊಂದಿದ್ದಾರೆ.